ಅಡಿನೋ ಅಗಿತಾ ಇದ್ರು, ಒಂದು ಮೂರು ಅಡಿ ಅಗಲ ಆಗದಿರಬಹುದು, ಇದೊಂದು ವಿಚಾರ ಇತ್ತು. ಈಗ ಇವರು ಮೆಷರ್ ಮಾಡ್ತಿರ್ತಕ್ಕಂಥ ವಿಚಾರ ಅಂದರೆ ಈಗ ಆ ಡ್ರೋನ್ ಎಷ್ಟು ಅಗಲದ ವ್ಯಾಪ್ತಿಯಲ್ಲಿ ಹಾರಬೇಕು ಅನ್ನೋ ವಿಚಾರವನ್ನು ದೂರುದಾರ ಡಿಸೈಡ್ ಮಾಡ್ತಾ ಇದ್ದಾನೆ ಅಥವಾ ಎಸ್ ಐ ಟಿ ಡಿಸೈಡ್ ಮಾಡ್ತಾ ಇದೆ ಅಂತ ಒಂದು. ಅಲ್ಲಿ ಇನ್ನೊಂದು ಕೂಗು ಏನಿದೆ ಅಂದರೆ, ಈ ದೂರುದಾರನಿಗೆ ಅದನ್ನು ನೀವು ತೋರಿಸಿ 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 ಅಂತ ಹೇಳಿ ದೂರುದಾರನಿಗೂ ತೋರಿಸ್ತಾ ಇದ್ದಾರಾ? ಆ ಜಾಗದಲ್ಲಿ ಏನಾದರೂ ಇದೆ ಅಥವಾ ಇಲ್ಲ ಅನ್ನೋದನ್ನು ತೋರಿಸ್ತಾ ಇದ್ದಾರಾ ಹೇಗೆ ಅಂತ?
ರಮಾಕಾಂತ್, ಪ್ರಾರಂಭಿಕ ದಿನದಿಂದಲೂ ಕೂಡ ದೂರುದಾರ ಯಾವೆಲ್ಲ ಜಾಗಗಳನ್ನು ಅಂದರೆ ಎಕ್ಸಾಕ್ಟ್ ಆಗಿ ಒಂದು ಪಾಯಿಂಟ್ ಅನ್ನ ತೋರಿಸಿದ ಬಳಿಕ ಅಲ್ಲಿ ಏನೂ ಸಿಗದಿರುವಂಥ ಸಂದರ್ಭದಲ್ಲಿ ಪಕ್ಕದ ಪಕ್ಕದಲ್ಲಿ ಮತ್ತೆ ಆ ಸಮಾಧಿಯನ್ನು ಅಗಿಯುವಂಥದ್ದನ್ನು ಕೂಡ ಮೊನ್ನೆ ದಿವಸದಿಂದ ನಾವು ನೋಡ್ತಾ ಇದ್ದೀವಿ, ಗಮನಿಸಿಕೊಂಡು ಬಂದಿದ್ದೀವಿ. ಹಾಗಾಗಿ ದೂರುದಾರ ಯಾವೆಲ್ಲ ಜಾಗಗಳನ್ನು ತೋರಿಸ್ತಾನೋ ಅದನ್ನು ಪ್ರತ್ಯೇಕ ಪಾಯಿಂಟ್ ಅಂತ ನಮೂದು ಮಾಡದೆ ಅದನ್ನು ಎ ಬಿ ಸಿ ಅಂತ ಮಾರ್ಕಿಂಗ್ ಮಾಡಿ ಅವರು ಕಾರ್ಯಾಚರಣೆ ಮಾಡಿರುವಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಸೊ ಇಲ್ಲೂ ಕೂಡ ಹಾಗೆ ಅನಾಮಿಕ ದೂರುದಾರನಿಗೆ ಸ್ವಲ್ಪ ಇಲ್ಲಿ ಕ್ಲಾರಿಟಿ ಇಲ್ಲ ಅನ್ನುವಂಥದ್ದು ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೂ ಕೂಡ ಬಂದಿದೆ. ಯಾಕಂದ್ರೆ ಇದೊಂದೇ ಸ್ಪಾಟ್ಗೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಅನುಚೇತ್ ಅವರು ಕೂಡ ಈ ಹಿಂದೆ ಬಂದು ಇಲ್ಲಿ ಕಾರ್ಯಾಚರಣೆ ಆಗುವಂಥ ದಿನ, ಅಂದರೆ ಅವತ್ತು ಆಗಿರಲಿಲ್ಲ, ಸಭೆ ನಡೀತಾ ಇತ್ತು ಬೆಳ್ತಂಗಡಿಯಲ್ಲಿ. ಸೊ ಅವ್ರು ಬಂದು ಇಲ್ಲಿನ ಸ್ಥಿತಿಗತಿಗಳು ಯಾವ ಥರ ಇದೆ ಮತ್ತು ಸ್ಥಳೀಯವಾಗಿ ಇಲ್ಲಿ ಇಂಟೆಲಿಜೆನ್ಸ್ ಏನು ಮಾಹಿತಿಯನ್ನು ಕೊಡುತ್ತೆ, ಇಲ್ಲಿ ಆಗಿರುವಂಥ ಬದಲಾವಣೆಗಳು ಏನು, ಅನಾಮಿಕ ಈಗ ಅಲ್ಲಿ ಇದೆ ಅಂತ ಹೇಳಿದ್ರು ಕೂಡ ಅಲ್ಲಿ ಸಿಗುತ್ತಾ, ಯಾಕಂದ್ರೆ ಅಲ್ಲಿ ಆಗಿರುವಂಥ ಚೇಂಜಸ್ ಏನು ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ರು. ಸೊ ಅವ್ರಿಗೂ ಕೂಡ ಅದು ಮನವರಿಕೆ ಆಗಿತ್ತು. ಅಂದರೆ ಆಗ ಇದ್ದ ಚಿತ್ರಣಕ್ಕೂ ಈಗ ಇರುವಂಥ ಚಿತ್ರಣಕ್ಕೂ ಸಾಕಷ್ಟು ಬದಲಾವಣೆಗಳಾಗಿದೆ ಮತ್ತು ಇಲ್ಲಿ ಸಾಕಷ್ಟು ಕಾಮಗಾರಿಗಳು ಕೂಡ ಆಗಿದೆ ಅನ್ನುವಂಥದ್ದು. ಹಾಗಾಗಿ ಅವ್ರಿಗೂ ಕೂಡ ಇದು ಮನಗಂಡ ಬಳಿಕ ಅವರಿಗೆ ಜಿ ಪಿ ಆರ್ ಯಂತ್ರದ ಮೊರೆ ಹೋಗಿರುವಂಥದ್ದು. ಹಾಗಾಗಿ ಅಲ್ಲಿ ಆ ಪಾಯಿಂಟ್ ಮಾತ್ರವಲ್ಲದೆ ಅದರ ಸುತ್ತಮುತ್ತದ ಜಾಗದಲ್ಲೂ ಕೂಡ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಅವರು ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇರುವಂಥದ್ದಲ್ಲ, ಅನಾಮಿಕನ ಒಂದು ಅಭಿಪ್ರಾಯವನ್ನ ಕೂಡ ಅವರು ಸಂಗ್ರಹಿಸಿದ್ದಾರೆ. ಯಾಕಂದ್ರೆ ಕಾರ್ಯಾಚರಣೆ ಉದ್ದಕ್ಕೂ ಕೂಡ ಅನಾಮಿಕ ಅವರಿಗೆ ಗೈಡ್ಲೈನ್ಸ್ ಅನ್ನ ಕೊಡುವಂಥದ್ದನ್ನ ಕೂಡ ನಾವು ಗಮನಿಸಿದ್ವಿ. ಹಾಗಾಗಿ ಆತ ಏನೆಲ್ಲ ಅನುಮಾನಗಳನ್ನ ವ್ಯಕ್ತಪಡಿಸಿದ್ದಾನೋ ಆತನಿಗೆ ಎಲ್ಲೆಲ್ಲ
ಈಗ ಇನ್ನೊಂದು ಇನ್ನೊಂದು ಈಗ ಆದಿತ್ಯ, ಈ ಈ ಈ ಹದಿಮೂರನೇ ಪಾಯಿಂಟ್ ಅಂತ ಏನು ಹೇಳಿದ್ದಾನೋ ದೂರುದಾರ, ಈ ಒಂದು ಭಾಗದಲ್ಲಿ ಸುಮಾರು ಯಾವ ಇಸುಬಿಯಲ್ಲಿ ನಾನು ಈ ಥರ ಹೆಣಗಳನ್ನು ಹೂತಿದ್ದೆ ಅಂತ ಏನಾದರೂ ಹೇಳಿದ್ದಾನ? ಒಂದು ಹತ್ತು ವರ್ಷದ ಹಿಂದೆನಾ, ಹದಿನೈದು ವರ್ಷದ ಹಿಂದೆನಾ, ಅಥವಾ ಇಪ್ಪತ್ತು ವರ್ಷದ ಹಿಂದೆನಾ? ಆಗಲೂ ಈ ಭಾಗದಲ್ಲಿ ರಸ್ತೆ ಇತ್ತಾ ಇರಲಿಲ್ವಾ, ಅಥವಾ ಏನಾದರೂ ಇದು ಕೂಡ ಅರಣ್ಯ ಪ್ರದೇಶ ಥರ ಅವಾಗ ಏನಾದರೂ ಇತ್ತಾ, ಏನು ಅದ್ರ ಬಗ್ಗೆ ಏನಾದರೂ ಹೇಳಿದಾನ ಅವನು?
ಆ ರಮಾಕಾಂತ್ ಎಕ್ಸಾಕ್ಟ್ ಆಗಿ ಇಸಿವಿಗಳನ್ನು ಆತ ಹೇಳಿ ಹೇಳಿಲ್ಲ. ಯಾಕಂದ್ರೆ ಆತ ಈ ಸ್ಪಾಟಿಗೆ ಬಂದಂಥ ಸಂದರ್ಭ ಆತ ಆತ ಕೂಡ ಒಂಥರ ಆಶ್ಚರ್ಯಕ್ಕೀಡಾಗಿರುವಂಥದ್ದನ್ನು ಗಮನಿಸಿದ್ವಿ ಇಲ್ಲಿ ಮಾರ್ಕ್ ಮಾಡುವಂಥ ಸಂದರ್ಭದಲ್ಲಿ. ಯಾಕಂದ್ರೆ ಇಲ್ಲಿ ಆಗಿರುವಂತಹ ಬದಲಾವಣೆಗಳು ಆ ಬೇರೆ ಭಾಗದಲ್ಲಿ ಇದ್ದಂಥ ಕಾನ್ಫಿಡೆನ್ಸ್ ಅಷ್ಟರ ಮಟ್ಟಿಗೆ ಈ ಭಾಗದಲ್ಲಿ ಆತನಲ್ಲೂ ಕೂಡ ಕಾ ನಮಗೆ ಕಾಣ ಸಿಗಲಿಲ್ಲ. ಈಗ ಪಾಯಿಂಟ್ ನಂಬರ್ ನೈನ್ ಆಗಿರ್ಬೋದು, ಟೆನ್, ಲೆವೆನ್, ಟ್ವೆಲ್ ಅದೆಲ್ಲವೂ ಕೂಡ ರಸ್ತೆಯ ಬದಿಯಲ್ಲೇ ಇದೆ. ಅಲ್ಲಿ ಆತ ಮಾರ್ಕ್ ಮಾಡಿದಂಥ ರೀತಿ ಮತ್ತು ಅಲ್ಲಿ ತೆಗೆದುಕೊಂಡಂಥ ಸಮಯ ಮತ್ತು ಇಲ್ಲಿ ಬಂದ ಕೂಡಲೇ ಒಂಥರ ತಬ್ಬಿಬ್ಬಾದ ರೀತಿಯಲ್ಲೂ ಕೂಡ ನಾವು ಗಮನಿಸಿದ್ವಿ.
ಅಲ್ಲಿ ಏನು ಏನು ಅಗಿತಾ ಇದ್ದಾರಾ ಅಲ್ಲಿ? ಅಗಿ ಅಗಿತಾ ಇದ್ದಾರಾ ಅಲ್ಲಿ ಆದಿತ್ಯ?
ಯಾಕಂದ್ರೆ ಇಲ್ಲಿ ಆಗಿರುವಂಥ
ಆದಿತ್ಯ ಅಲ್ಲೇನಾದ್ರು ಅಗಿತಾ ಇದ್ದಾರಾ ಈಗ? ಏನು ಅಗಿತಾ ಇದ್ದಾರ ಅಲ್ಲಿ? ಅಲ್ಲೇನಾದ್ರು ಪಾಯಿಂಟ್ ಮಾರ್ಕ್ ಆಯ್ತಾ ಅಲ್ಲಿ ಜಿ ಪಿ ಆರಿಂದ?
ರಮ ರಮಾಕಾಂತ್, ಅಲ್ಲಿ ಅಂದ್ರೆ ಈಗ ಕಾರ್ಯಾಚರಣೆ ಮುಗ್ದಿದೆ. ಸೊ ಆ ಡೇಟಾವನ್ನು ರಿಟ್ರೀವ್ ಮಾಡೋದಕ್ಕೆ ಸ್ವಲ್ಪ ಸ್ಥಳಾವಕಾಶಗಳು ಬೇಕಾಗುತ್ತೆ. ಮಳೆ ಕೂಡ ಬರ್ತಾ ಇದೆ, ಹಾಗಾಗಿ ಅಲ್ಲಿ ಪರದೆಯನ್ನು ಹಾಕ್ತಾ ಇದ್ದಾರೆ.
ಸಂಪೂರ್ಣವಾಗಿ ಶೋಧ ಕಾರ್ಯಗಳು ಮುಗಿದಿರುವಂಥ ಸಾಧ್ಯತೆ ಇದೆ.
ಅಂದ್ರೆ ಮೇಲ್ಬಾ ಅಂದ್ರೆ ಏನು ಟರ್ಪಲನ್ನು ಹಾಕ್ತಾ ಇರುವಂಥದ್ದು ಶಾಮಿಯಾನದ ಮಾದರಿಯಲ್ಲಿ.
ಅಂದರೆ ಇನ್ನು ಡ್ರೋನನ್ನು ಹಾರಿಸುವಂಥ ಸಾಧ್ಯತೆ ಕಡಿಮೆ ಅನ್ನುವಂಥದ್ದು.
ಅಲ್ಲಿ ಈಗಾಗಲೇ ಕಂಬಗಳನ್ನು ಕೂಡ ಹಾಕಿದ್ದಾರೆ.
ಆದರೆ ಅದರಲ್ಲಿ ದಾಖಲಾಗಿರುವಂಥ ಏನು ದಾಖಲೆಗಳಿದೆ, ಅದೇನಾದರೂ ಸ್ಕ್ಯಾನ್ ಮಾಡಿದ ಸಂದರ್ಭದಲ್ಲಿ ಏನಾದರೂ ಗೋಚರ ಆಗಿದ್ರೆ ಅಲ್ಲಿ ಆ ಉತ್ಖನನ ಮಾಡಲಿಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡ್ತಾ ಇರುವಂಥದ್ದು.
ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕಾಮಗಾರಿ, ಅಂದ್ರೆ ಈಗ ರಿಟ್ರೀವ್ ಮಾಡೋದಕ್ಕೆ ಬಹಳ ಸಮಯ ಬೇಕಾಗುತ್ತೆ, ಸರಿ ಮಿನಿಮಮ್ ಒಂದು ಒಂದು ಗಂಟೆ ಬೇಕಾಗುತ್ತೆ ಅನ್ನುವಂಥ ರೀತಿಯ ವಿಚಾರಗಳು ಇದೆ. ಹಾಗಾಗಿ ಆ ತಜ್ಞರಿಗೆ ಅನುಕೂಲವಾಗಲಿ, ಆ ಮಳೆಯಿಂದ ಯಂತ್ರಕ್ಕೂ ಏನು ಹಾನಿಯಾಗೋದು ಬೇಡ, ತೊಂದರೆ ಆಗೋದು ಬೇಡ, ಅವರ ಸಿಸ್ಟಮ್ಗಳು ಏನಾದರೂ ಇದ್ದರೆ ಅದಕ್ಕೇನು ತೊಂದರೆ ಆಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಆ ಒಂದು ಟೆಂಟ್ ಮಾದರಿಯಲ್ಲಿ ಅವರು ಹಾಕ್ತಾ ಇರುವಂಥದ್ದು.
ಹಾಗಾಗಿ ಆ ಉದ್ದಕ್ಕೂ ಯಾವುದೇ ರೀತಿಯಾದಂಥ ವಾಹನ ಓಡಾಟ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಇದು ಈ ರಸ್ತೆ ಏನಿದೆ dharmasthala ದ Netravati ಹೊಳೆಯ ಕಿರಿಬುಲೆ ಅನ್ನುವಂಥ ಗ್ರಾಮಕ್ಕೆ ಹೋಗುವಂಥ ರಸ್ತೆ ಇದು.
ಸೊ ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ಅದು. ಆ್ಯಕ್ಚುಲಿ ಏನು ಜಿ ಪಿ ಆರ್ ಅಲ್ಲಿ ಈಗ ಸ್ಕ್ಯಾನಿಂಗ್ ಆಗಿದೆಯೋ ಆ ಡೇಟಾ ರಾ ಫಾರ್ಮಲ್ಲಿ ಇದೆ.
ಈ ರಸ್ತೆಯನ್ನು ಈಗ ಸಂಪೂರ್ಣವಾಗಿ ಡೈವರ್ಟ್ ಮಾಡಲಾಗಿದೆ. ಈ ಈ ರಸ್ತೆಯಲ್ಲಿ ಯಾರು ಓಡಾಡಬಾರ್ದು ಅನ್ನುವಂಥದ್ದು, ಹಾಗಾಗಿ ಯಾವುದೇ ವಾಹನ ತೆರಳಲಾಗಲಿ ಅಥವಾ ಓಡಾಟ ಮಾಡಲಿಕ್ಕೆ ಬಿಡ್ತಾ ಇಲ್ಲ.
ಸೊ ಅದರಲ್ಲಿ ಈಗ ಸತ್ಯ ಇದೆ, ಬಟ್ ಅದು ಅಸ್ಥಿಪಂಜರ ಹೌದಾ ಇಲ್ವೋ ಅನ್ನುವಂಥದ್ದನ್ನು ಅವರೀಗ ಬೇರೆ ಸಾಫ್ಟ್ವೇರ್ಗೆ ಹಾಕಿ ಅದನ್ನು ರಿಟ್ರೀವ್ ಮಾಡಬೇಕಾಗಿದೆ.
ಹಾಗಾಗಿ ರಸ್ತೆ ಮಧ್ಯದಲ್ಲಿ ಈಗ ಟೆಂಟಲ್ ಹಾಕ್ತಾ ಇರುವಂಥದ್ದನ್ನು ಈ ದೃಶ್ಯದಲ್ಲಿ ಗಮನಿಸಬಹುದು.
ಸೊ ಅದರ ನಡುವೆ ಒಂದು ಬ್ರೇಕನ್ನು ಕೂಡ ಅಧಿಕಾರಿಗಳು ತೆಗೆದುಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಟ್ಟು ಇವತ್ತು ಸಂಜೆಯ ಒಳಗೆ ರಮಾಕಾಂತ್ ಇಲ್ಲಿ ಇದೆ ಅಥವಾ ಇಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆಗುತ್ತೆ.
ಅಂದ್ರೆ ಆ ಉತ್ಖನನ ಮಾಡಲಿಕ್ಕೆ ಬೇಕಾದಂಥ ತಯಾರಿಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ವೇಳೆ ಇಲ್ಲಿ ಇದು ಕನ್ಫರ್ಮ್ ಆದ್ರೆ ತಕ್ಷಣಕ್ಕೆ ಅಲ್ಲಿ ನೀರನ್ನ ಬಸಿಯುವಂತ ಕೆಲಸಕ್ಕೆ ಶೋಧದ ತಂಡ ಅದನ್ನ ಮುಂದುವರಿಸುವಂತ ಸಾಧ್ಯತೆ ಇರುವಂಥದ್ದು.
ಆ ಬಳಿಕವೇ ಇಲ್ಲಿ ಉತ್ಖನನವನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಆರಂಭ ಮಾಡುವ ಮುನ್ನವೂ ಕೂಡ ಏನು scene of crime in case ಈಗ ಹಾಕಿರುವಂಥ ಸೀನ್ ಆಫ್ ಕ್ರೈಮ್ ಮಧ್ಯದಲ್ಲಿ ಅದಿದ್ದರೆ ಓಕೆ, ಇಲ್ಲ ಇನ್ನೂ ಅದು ಬೇರೆ ಜಾಗದಲ್ಲಿ ಇದೆ ಅನ್ನುವಂಥದ್ದು ಏನಾದರೂ ಅದ್ರಲ್ಲಿ ಕಂಡು ಬಂದರೆ ಆ ಜಾಗ ಆ ಜಾಗವನ್ನು ಕೂಡ ಪ್ರಿಸರ್ವ್ ಮಾಡಿ ಮಹಜೂರ್ ಮಾಡಿ ಆ ಬಳಿಕ ಎ ಸಿ ಸ್ಟೆಲಾ ಅವರ ನೇತೃತ್ವದಲ್ಲಿ ಉತ್ಖನನ ಕಾರ್ಯಕ್ರಮ ಆ ಕಾರ್ಯ ಆರಂಭವಾಗುತ್ತೆ. ಯಾಕಂದರೆ ಆರಂಭವನ್ನೇ ಅವರು ಹಿಟ್ಯಾಚಿಯ ಮೂಲಕ ಮಾಡುವಂಥ ಸಾಧ್ಯತೆ ಇದೆ. ಆ ಬಳಿಕ ಮಾನವ ಶ್ರಮದ ಮೂಲಕ ಉತ್ಖನನವನ್ನು ಕಂಟಿನ್ಯೂ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಇನ್ ಕೇಸಲ್ಲಿ ಇದೆ ಅಂತ ಆದರೆ ಬಹಳ ಲಾಂಗ್ ಪ್ರೊಸೆಸ್ನ ಒಂದು ಕಾರ್ಯಾಚರಣೆ ಇದು. ಬಹಳ ಆಳಕ್ ಆಳಕ್ಕೂ ಹೋಗಬೇಕಾಗುತ್ತೆ, ಬಹಳ ಅಗಲಕ್ಕೂ ಕೂಡ ಹೋಗುವಂಥ ಸಾಧ್ಯತೆಗಳು ಸದ್ಯ ಇದೆ ರಮಾಕಾಂತ್.
Thank you Aditya.